ಡಾಕ್ಟರ್ rajkumar ನಟಿಸಿದ್ದ ಸಿನಿಮಾಗಳ ರೀಮೇಕ್. ಅಣ್ಣ ಅವರ ಮಾಡಿದ್ದ ಪಾತ್ರ ಮಾಡಿ ಗೆದ್ದಿದ್ದ ತಮಿಳಿನ mgr. ವರನಟ ಡಾಕ್ಟರ್ rajkumar ಅವರು ಎರಡು ನೂರಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಶೇಕಡ ತೊಂಬತ್ತೈದರಷ್ಟು ಸಕ್ಸಸ್ ರೇಟ್ ಹೊಂದಿರುವ ನಟ ನಮ್ಮ ಅಣ್ಣವರು ಎಂಬುದು ವಿಶೇಷ. ಬೇಡರ ಕಣ್ಣಪ್ಪ ಸಿನಿಮಾದಿಂದ ಶಬ್ದವೇದಿಯವರೆಗೂ ಡಾಕ್ಟರ್ rajkumar ಅವರು ಅನೇಕ ಯಶಸ್ವಿ ಸಿನಿಮಾಗಳನ್ನು ನೀಡಿದ್ದಾರೆ. ಅದರಲ್ಲಿ ಕೆಲವು ಸಿನಿಮಾಗಳು ಪರಭಾಷೆಗೂ ರೀಮೇಕ್ ಆಗಿ ಅಲ್ಲಿಯೂ ಯಶಸ್ಸು ಪಡೆದಿವೆ. ಅಂದಹಾಗೆ, ತಮಿಳಿನ ಅಂದಕಾಲತ್ತಿಲ್ ಸೂಪರ್ ಸ್ಟಾರ್ mgr ಕೂಡ ಅಣ್ಣ ಅವರ ಸಿನಿಮಾಗಳನ್ನು ರೀಮೇಕ್ ಮಾಡಿ ಗೆದ್ದಿದ್ದಾರೆ. ಇಲ್ಲಿದೆ ಕೆಲವೊಂದಿಷ್ಟು ಸ್ಯಾಂಪಲ್ಸ್. ತೇಡಿ ಬಂದ ಮಾಪಿಳೈ. mgr ಮತ್ತು ಜಯಲಲಿತಾ ನಟಿಸಿದ್ದ ತೇಡಿ ಬಂದ ಮಾಪಿಳೈ cinema ತೆರೆ ಕಂಡಿದ್ದು ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ. ಅಂದ ಹಾಗೆ, ಇದು ಡಾಕ್ಟರ್ rajkumar ನಟಿಸಿದ್ದ ಬೀದಿ ಬಸವಣ್ಣ ಸಿನಿಮಾದ ರೀಮೇಕ್. ಬಾಕ್ಸ್ ಆಫೀಸ್ನಲ್ಲಿ ಭರ್ಜರಿ ಯಶಸ್ಸು ಪಡೆದಿರುವುದರ ಜೊತೆಗೆ ತಮಿಳುನಾಡು ಸರ್ಕಾರ ನೀಡುವ ಅತ್ಯುತ್ತಮ cinema ರಾಜ್ಯ ಪ್ರಶಸ್ತಿಯನ್ನು ತೇಡಿ ಬಂದ ಮಾಪಿಳೈ cinema ಪಡೆದುಕೊಂಡಿತ್ತು. ಕನ್ನಡದಲ್ಲಿ ಈ ಸಿನಿಮಾವನ್ನು ನಿರ್ದೇಶನ ಮಾಡಿದ್ದ ಬಿ ಆರ್ ಪಂತುಲು ಅವರೇ ತಮಿಳಿನಲ್ಲಿಯೂ ನಿರ್ದೇಶನ ಮಾಡಿದ್ದರು. ಮುಟ್ಟುಕ್ಕಾರ ವೇಲನ್ ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ಡಾಕ್ಟರ್ rajkumar ಮತ್ತು ಭಾರತಿ ಕಾಂಬಿನೇಷನ್ನಲ್ಲಿ ರಿಲೀಸ್ ಆಗಿದ್ದ ಎಂ ಎ ತಮ್ಮಣ್ಣ ಸಿನಿಮಾವನ್ನು ಬಿ ಆರ್ ಪಂತುಲು ನಿರ್ದೇಶನ ಮಾಡಿದ್ದರು. ಈ ಸಿನಿಮಾವನ್ನು ಮುಟ್ಟುಕ್ಕಾರ ವೇಲನ್ ಹೆಸರಿನಲ್ಲಿ ತಮಿಳಿಗೆ ರೀಮೇಕ್ ಮಾಡಲಾಗಿತ್ತು. ಯಶಸ್ವಿ ಜೋಡಿ ಎನಿಸಿಕೊಂಡಿದ್ದ mgr ಮತ್ತು ಜಯಲಲಿತಾ ಮುಟ್ಟುಕ್ಕಾರ ವೇಲನ್ ಸಿನಿಮಾದಲ್ಲಿ ಒಟ್ಟಿಗೆ ನಟಿಸಿದ್ದರು.
ಮೇಲೆ ದುಂಬಿ ಸುಖವಾಗಿದೆ.
ರಾಮನ್ ತೇಡಿಯ ಸೀತೈ ಹತ್ತೊಂಬತ್ತು ನೂರ ಅರವತ್ತೊಂಬತ್ತರಲ್ಲಿ ತೆರೆ ಕಂಡ ಡಾಕ್ಟರ್ rajkumar ನಟನೆಯ ಗಂಡೊಂದು ಹೆಣ್ಣಾರು ಸಿನಿಮಾದಲ್ಲಿ ನಾಯಕಿಯಾಗಿ ಭಾರತಿ ವಿಷ್ಣುವರ್ಧನ್ ನಟಿಸಿದ್ದರು. ಬಿ ಆರ್ ಪಂತಲು ನಿರ್ದೇಶನದ ಈ ಸಿನಿಮಾವನ್ನು ತಮಿಳಿಗೆ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ರೀಮೇಕ್ ಮಾಡಲಾಯಿತು. ಮತ್ತೊಮ್ಮೆ mgr ಜೊತೆಗೆ ಜಯಲಲಿತಾ ಆ ರೀಮೇಕ್ನಲ್ಲಿ ನಟಿಸಿದ್ದರು. ರಾಮನ್ ತೇಡಿಯ ಸೀತೈ ಎಂದು ಆ ಸಿನಿಮಾಕ್ಕೆ ಶೀರ್ಷಿಕೆಯನ್ನು ಇಡಲಾಗಿತ್ತು.
ಬೇಡ.
ಉರುಕ್ಕು ಉಳೈಪ್ಪವನ್ ಡಾಕ್ಟರ್ rajkumar, ಭಾರತಿ, ಜಯಂತಿ ನಟಿಸಿದ್ದ ಬಾಳು ಬೆಳಗಿತು ಸಿನಿಮಾವು ಹತ್ತೊಂಬತ್ತು ನೂರ ಎಪ್ಪತ್ತರಲ್ಲಿ ತೆರೆಕಂಡಿತ್ತು. ಈ ಸಿನಿಮಾವನ್ನು ಸಿದ್ದಲಿಂಗಯ್ಯ ಅವರು ನಿರ್ದೇಶನ ಮಾಡಿದ್ದರು. ಕನ್ನಡದಲ್ಲಿ ಸೂಪರ್ ಹಿಟ್ ಎನಿಸಿಕೊಂಡಿರುವ ಈ ಚಿತ್ರವನ್ನು ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ MGR ರೀಮೇಕ್ ಮಾಡಿದರು. ಉರುಕ್ಕು ಉಳೈಪ್ಪವನ್ ಹೆಸರಿನಲ್ಲಿ ರೀಮೇಕ್ ಆದ ಈ ಸಿನಿಮಾದಲ್ಲಿ MGR ಜೊತೆಗೆ ನಿರ್ಮಲಾ, ವಾಣಿಶ್ರೀ ಮುಂತಾದವರು ನಟಿಸಿದ್ದರು. ವಿಶೇಷವೆಂದರೆ ಉರುಕ್ಕು ಉಳೈಪ್ಪವನ್ ಚಿತ್ರದ ಚಿತ್ರೀಕರಣ ಬೆಂಗಳೂರು ಮತ್ತು ಮೈಸೂರಿನಲ್ಲಿ ನಡೆದಿತ್ತು.
அன்பு காதலி என் ದುಂಬಿಗಳಿಂದ ಈ ಮುಂಗುರುಳಂದ ನಿನ್ನ.
Special bureau, focus Karnataka.